ಮೂವಿ ಮಾತ್ರ ಬೆಂಕಿ.
ಏನ್ ಇಷ್ಟ ಆಯ್ತು?
ಜಸ್ಟ್ ರಿಷಬ್ ಶೆಟ್ಟಿನ ನೋಡ್ರಿ ಅಷ್ಟೇ, ನಾ ಮುಗೀತು. ಹೋಲ್ TFI ಸೇರಿದ್ರು ಕೂಡ ಇಷ್ಟು ಇಷ್ಟು ಒಳ್ಳೆ ಮೂವಿ ಮಾಡಕ್ ಆಗಲ್ಲ ಅಷ್ಟೇ. ಒಂದೇ ಮಾತಲ್ಲಿ ಹೇಳ್ತೀನಿ, ಒಂದ್ ಕಾಂತಾರ is equal to 10 ಬಾಹುಬಲಿ ಅಷ್ಟೇ.
ಬಾಹುಬಲಿನೇ ಇಲ್ಲ ಸರ್. ರಿಷಬ್ ಶೆಟ್ಟಿಗೆ ಜೈ, ರಿಷಬ್ ಶೆಟ್ಟಿಗೆ, ರಿಷಬ್ ಶೆಟ್ಟಿಗೆ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಅಯ್ಯೋ, national award, Oscar award sir. ಒಂದೇ ನಿಲ್ತೀನಿ ಸರ್. ಈ ತರ ನನ್ನ ಲೈಫಲ್ಲಿ ನಾನು ರಜನಿಕಾಂತ್ ಫ್ಯಾನು. ಯಾವ್ದೋ ಕೂಲಿಯಲ್ಲಿ ಯಾಮಾರ್ಬಿಟ್ಟು ಬಿಟ್ಬಿಡಿ. ಆದ್ರೆ ಈ ಫಿಲಮ್ ಬಿಟ್ಬಿಡಿ, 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 ಬಿಟ್ಬಿಡಿ.
ಬಗ್ಗೆ ಎಲ್ಲ ಹೇಗ್ ತೋರ್ಸಿದ್ದಾರೆ? ದೈವದ ಬಗ್ಗೆ ಎಲ್ಲ?
ಸರ್, ಈ ತರ ಮೂವಿ ನನ್ನ ಲೈಫಲ್ಲಿ ನೋಡೇ ಇಲ್ಲ. ಭಾಷಾ ನೋಡಿದೆ 5 ವಯಸ್ಸಲ್ಲಿ. ನೆಕ್ಸ್ಟ್ ಇದೆ ಒಂದ್ ಭಾಷಾ, ಒಂದ್ ರಿಷಬ್ ಶೆಟ್ಟಿ, ರಿಷಬ್ ಶೆಟ್ಟಿಗೆ.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗು. ರಿಷಬ್ ಸರ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ನಂಗಂತೂ ತುಂಬಾ ಖುಷಿ ಆಯ್ತು. ಈ ತರದ ಮೂವಿನ ಲಕ್ಷ ಕೊಟ್ರು ಯಾರು ಈ ತರ ಮೂವಿ ತೆಗಿಯಕ್ ಆಗಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ದೈವದ ಬಗ್ಗೆ ಎಲ್ಲ ಹೇಗೆ, ಎಷ್ಟು ಚೆನ್ನಾಗಿ?
ತುಂಬಾ ಡೀಟೇಲಿಂಗ್ ಆಗಿ ತೋರಿಸಿದ್ದಾರೆ ಸರ್, ತುಂಬಾ.
ತೋರಿಸಿದ್ದಾರೆ. Mind blowing. ಯಾರು ಕೂಡ ಈ ತರ ಡೈರೆಕ್ಷನ್ ಮಾಡಕ್ ಸಾಧ್ಯ ಇಲ್ಲ.
ಇವತ್ತು ಇಡೀ ದಿವಸ ಕುತ್ಕೊಂಡ್ರೆ ಈ ತರದ ಮೂವಿ ನೋಡಕ್ ಮತ್ತೆಲ್ಲೂ ಸಿಗಲ್ಲ ಸರ್. ತುಂಬಾ ಚೆನ್ನಾಗಿದೆ.
ಮೇಡಮ್, ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ ಫಿಲ್ಮ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡಕ್ಕಿಂತ ಫಿಲ್ಮ್ಸ್ ಬರ್ಬೇಕು. ರಿಷಬ್ ಶೆಟ್ಟಿ ಸೂಪರ್.
ಒಂದ್ಗಿಂತ ಚೆನ್ನಾಗಿದೆ ಮೇಡಮ್?
ಮನಿಗಿಂತ ಚೆನ್ನಾಗಿದೆ sir. It is very nice. It's about good and bad, evil and bad ಅಷ್ಟೇ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿದೆ. ನೋಡ್ಬೋದು ಸರ್ ಎಲ್ಲರೂ.
ಸೂಪರ್ ಸೂಪರ್ ಆಗೈತೆ. 100 ಡೇಸ್ ಪಕ್ಕಾ ಬಿಡ್ರಿ.